Bharat Ratna doctor B R Ambedkar ಅವರ ಬಗ್ಗೆ ಅವಹೇಳನಕಾರಿಯಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಾತನಾಡಿದ್ದಾರೆಂದು ವಿರೋಧಿಸಿ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಿಟಿ ರವಿ ಅವಾಚ್ಯ ಶಬ್ದಗಳನ್ನು ಬಳಸಿದ್ದಾರೆಂದು ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ಶಿಸ್ತು ಕ್ರಮಕ್ಕೆ ಆಗ್ರಹಿಸಿ ತಹಶೀಲ್ದಾರ್ ಅವರ ಮೂಲಕ ರಾಷ್ಟ್ರಪತಿಗೆ ಮನವಿ ಸಲ್ಲಿಸಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಜಮಾವಣೆಗೊಂಡ ಪ್ರತಿಭಟನಾಕಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಟ ನಮನ ಸಲ್ಲಿಸಿದ ನಂತರ ಪ್ರತಿಭಟನಾ ಮೆರವಣಿಗೆ ಮೂಲಕ ಪಟ್ಟಣದ ಅನಂತ್ ರಾಮ್ ಬಳಿ ತೆರಳಿ ಮಾನವ ಸರಪಳಿ ನಿರ್ಮಿಸಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ಸಿಟಿ ರವಿ ವಿರುದ್ಧ ಘೋಷಣೆಗಳನ್ನು ಕೂಗಿ ಅಮಿತ್ ಶಾ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಮನ್ಮುಲ್ ನಿರ್ದೇಶಕ ಆರ್ಎನ್ ವಿಶ್ವಾಸ್ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದಾಗಿ ಅಧಿಕಾರ ಪಡೆದ ಅಮಿತ್ ಶಾ ಅಂಬೇಡ್ಕರ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಮಿತ್ ಶಾ ಮತ್ತೆ ಸಿಟಿ ರವಿ ಅವರು ಅರೆಸ್ಟ್ ಆದಾಗ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಬೇಲ್ ಕೊಡ್ಸಪ್ಪ, ಬೇಲ್ ಕೊಡ್ಸಪ್ಪ ದೇವರೇ ಅಂತ. ಆದ್ರೆ ಆ ಬೇಲ್ ಕೊಡ್ಸೋದಕ್ಕೆ ಸಂವಿಧಾನ ಬರೆದವ್ರು ಯಾರು ಅನ್ನೋದನ್ನ ಅವರಿಬ್ರು ಅವಿವೇಕಿಗಳು ಮರ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಆ ಸಂವಿಧಾನನ ಅಂಬೇಡ್ಕರ್ ಅವರು ಬರೀದೇ ಹೋಗಿದ್ರೆ ಬಹುಶಃ ಅಮಿತ್ ಶಾ ಅವರು ಇವತ್ತವರು ಜೈಲಲ್ಲೇ ಇರ್ತಿದ್ರು, ಸಿಟಿ ಅವರು ರಾತ್ರಿ ರಾತ್ರಿ ಆಚೆ ಬರೋಕ್ಕೂ ಆಗ್ತಿರ್ಲಿಲ್ಲ. ಇಂಥ ತಮ್ಮ ಅನುಕೂಲಕ್ಕೆ ಬಂದಾಗ ಮಾತ್ರ ದೇವರು ಅಂತ ಕರೆಯೋದು, ಬೇರೆ ಟೈಮಲ್ಲಿ ಅವರು ದೇವರಲ್ಲ ಅಂತ ಹೇಳುವಂತ ಈ ಅವಿವೇಕಿಗಳಿಗೆ, ಈ ಆ ಬೆಂಬಲಿಸ್ತಾ ಇರುವಂತ ಪಕ್ಷಗಳಿಗೂ ಕೂಡ ನಾವು ಈ ಮೂಲಕ ಈ ಸರ್ಕಲ್ ಅಲ್ಲಿ ನಿಂತ್ಕೊಂಡು ದೇಶದಾದ್ಯಂತ ನಡೀತಾ ಇರುವಂತ ಎಲ್ಲ ಒಮ್ಮನಸ್ಸುಗಳ ವಿರುದ್ಧವಾಗಿ, ಇವ್ರುಗಳ ವಿರುದ್ಧವಾಗಿ ನಾವು ಅವ್ರಿಗೆ ಧಿಕ್ಕಾರವನ್ನು ಕೂಗೋಣ ಅಂತ ಹೇಳಿ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ಮಾತನಾಡಿ, ಅಂಬೇಡ್ಕರ್ ಹಿಂದುಳಿದ ಸಮುದಾಯದ ಸ್ಫೂರ್ತಿಯ ನಾಯಕರಾಗಿದ್ದಾರೆ. ವಿಶ್ವವೇ ಮೆಚ್ಚುವಂತಹ ನಾಯಕನ ವಿರುದ್ಧವಾಗಿ ಮಾತನಾಡಿರುವ ಅಮಿತ್ ಶಾ ಅವರನ್ನು ಸಚಿವ ಸ್ಥಾನದಿಂದ ರಾಷ್ಟ್ರಪತಿಗಳು ವಜಾ ಮಾಡಬೇಕೆಂದು ಆಗ್ರಹಿಸಿದರು.
ಅಮಿತ್ ಶಾ ಕೂಡಲೇ ರಾಜೀನಾಮೆ ಕೊಡಬೇಕು. ಈ ದೇಶದ ಪ್ರಧಾನಿ ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ನಮ್ಮ ದೇಶದ ಸಂವಿಧಾನವ ನಾವು ಇವರು ಒಪ್ಪದವರ ಮೇಲೆ ಇವರು ನಮ್ಮ ದೇಶದಲ್ಲಿ ಇರಬಾರ್ದು. ಇವರು ನಮ್ಮ ಸಂವಿಧಾನನೇ ಇವರು ಒಪ್ಪದವರ ಮೇಲೆ ಇವರು ಯಾಕೆ ನಮ್ಮ ದೇಶದಲ್ಲಿ ಇರಬೇಕು? ಅಮಿತ್ ಶಾ ಒಬ್ಬ ಈ ದೊಡ್ಡ ಕಳ್ಳ, ಅವ್ರಿಗೆ ಮಾನ ಮರ್ಯಾದೆ ಇದ್ರೆ, ಅವ್ರಿಗೆ ಜನತಾ ಗೌರವ ಇದ್ರೆ ಅವ್ರಿಗೆ ಕೂಡಲೇ ರಾಜೀನಾಮೆ ಕೊಡಬೇಕು.
ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು ಮಾತನಾಡಿ, ಸಂವಿಧಾನದಡಿ ಅಧಿಕಾರದ ಪಡೆದಿರುವವರು ಮನಬಂದಂತೆ ಮಾತನಾಡುವುದು ಸರಿಯಲ್ಲ. ರಾಷ್ಟ್ರಪತಿಗಳು ಹಾಗೂ ರಾಜ್ಯಪಾಲರು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಶಾಸಕಾಂಗ ಕಾರ್ಯಾಂಗ ಎಲ್ಲ ಸಾಮಾಜಿಕ ರಂಗಗಳಲ್ಲೂ ಅಮಿತ್ ಶಾ ಇದು ಅಂಬೇಡ್ಕರ್ ಅವರು ಏನು ಸಂವಿಧಾನ ರೂಪಿಸಿಕೊಟ್ಟಿದ್ದಾರೆ, ಅದರಂತೆ ಇವತ್ತು ನಾವು ಬದುಕ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಅಂಬೇಡ್ಕರ್ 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 ಅಂತೇವೆ. ಇನ್ನು ಮುಂದೆನೂ ಸಹ ಅಮಿತ್ ಶಾ ನಾವು ದೇವರು, ಅವರು ಒಬ್ಬ ದೇವರಿದ್ದಂಗೆ. ನಾವು ದೇವ್ರನ್ನ ಯಾವ ರೀತಿ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ಟಿಎಪಿಸಿಎಂಎಸ್ ಸದಸ್ಯರಾದ K J Devaraju, KS Dyapegowda, M Lingaraju ಸೇರಿದಂತೆ ಇತರರು ಇದ್ದರು.